ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪದೆ ಪಕ್ಷೇತರ ಅಭ್ಯರ್ಥಿಯಾಗಿ ಅಫ್ಜಲ್ಪುರದಲ್ಲಿ ಕಣಕ್ಕಿಳಿದು ಮಾಲಿಕಯ್ಯ ಗುತ್ತೇದಾರ್ ಅವರನ್ನು ಸೋಲಿಸಿದ ನಿತೀನ್ ಗುತ್ತೇದಾರ್ ಅವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗುವುದು ಬೇಡ ಎಂದು ಅಫ್ಜಲ್ಪುರ್ ಬಿಜೆಪಿ ಮುಖಂಡರಾದ ಸಿದ್ದರಾಮ ಸಾಲಿಮನಿ ಅವರು ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಿತೀನ್ ಗುತ್ತೇದಾರ್ ಅವರು ಪಕ್ಷದ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳದೆ ಮಾಲಿಕಯ್ಯ ಗುತ್ತೇದಾರ್ ಅವರ ಸೋಲಿಗೆ ಕಾರಣರಾದರು. ಅವರು ಮತ್ತೆ ಬಿಜೆಪಿಗೆ ಬರುತ್ತಿದ್ದಾರೆ ಎಂಬ ಸುದ್ದಿ ತಿಳಿದಿದ್ದು, ಅವರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಬೇಡಿ ಎಂದು ಕಿಡಿಕಾರಿದ್ದಾರೆ.
ಕಾಂಗ್ರೆಸ್ ಅಥವಾ ಬಿಜೆಪಿಗೆ ಅವರು ಸೇರುವ ಸನ್ನಿವೇಶ ಇದೆ ಅಂತ ಹೇಳಿ ನಿತಿನ್ ಗುತ್ತೇದಾರ್ ಅವರು.
ಯಾರು? ಹ್ಮ್
ಆ ಸನ್ನಿವೇಶಕ್ಕಾಗಿ ನಾವು ಇವತ್ತು ಕಾರ್ಯಕರ್ತರು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ.
ಓಕೆ.
ಪಕ್ಷಕ್ಕೆ ತತ್ವ ಸಿದ್ಧಾಂತಗಳನ್ನು ಒಪ್ಪದೆ ಪಕ್ಷದ ಅಭ್ಯರ್ಥಿ ವಿರುದ್ಧ ಚುನಾವಣೆಯಲ್ಲಿ ನಿಂತು ಪಕ್ಷದ ಅಭ್ಯರ್ಥಿಯ ಸೋಲಿಗೆ ಪ್ರಮುಖ ಕಾರಣರಾಗಿದ್ದಾರೆ. ಅವರಿಗೆ ಪಕ್ಷಕ್ಕೆ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳಬೇಡ ಅಂತ ಹೇಳಿ ನಮ್ಮದೊಂದು ಸಂದೇಶ ಕೊಡ್ತಾ ಇದ್ದೀವಿ ರಾಜ್ಯ ಹೈಕಮಾಂಡ್ ಅವರು.
ಹ್ಮ್ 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 ಒಂದ್ ವೇಳೆ ಹೈಕಮಾಂಡ್ ತಮ್ಮ ನಿರ್ಣಯವನ್ನ ಧಿಕ್ಕರಿಸಿ ತಗೊಂಡಿದ್ದೇ ಆದಲ್ಲಿ ಮುಂದಿನ ನಿಮ್ಮ ನಿಲುವು ಏನಾಗಿದೆ?
ನಮ್ಮ ನಿರ್ಣಯವನ್ನು ಧಿಕ್ಕರಿಸಿ ಹೈಕಮಾಂಡ್ದವ್ರು ತಗೋಬೇಕಂತ ಹೇಳಿ ನಮ್ಮದೊಂದು ಉದ್ದೇಶ ಅದ. ಅವ್ರು ಒಂದ್ ವೇಳೆ ಪಕ್ಷ ಏನಾದರೂ ತೆಗೆದುಕೊಳ್ಳಬೇಕಾದ್ರೆ ನಮ್ಮ ನಾಯಕರು, ಹೈದರಾಬಾದ್ ಕರ್ನಾಟಕದ ಧೀಮಂತ ನಾಯಕರು ಮಾಲಿಕೆ ಗುತ್ತೇದಾರ್ ಅವರು ತೆಗೆದುಕೊಂಡು ನಿರ್ಣಯ ತೆಗೆದುಕೊಳ್ಳಬೇಕು.
ತಗೋಬೇಕಂತದ.
ಈ ಭಾಗದಲ್ಲಿ ಯಾರಿಗೆ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳೋದು. ಯಾಕಪ್ಪ ಅಂದ್ರೆ 2018ರ ಲೋಕಸಭಾ ಚುನಾವಣೆ ಮಾಲಿಕೆ ಗುತ್ತೇದಾರ್ ಸಾಹೇಬರ ನೇತೃತ್ವದಲ್ಲಿ ಚುನಾವಣೆ ನಡೆದಿದೆ. ಈಗಾದರೂ ಅವರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗಬೇಕಾಗಿದೆ. ಯಾಕಪ್ಪ ಹಿರಿಯ ನಾಯಕರು ಯಾರು ಕೊರತೆ ಎದ್ದು ಕಾಣ್ತಾ ಇದೆ ಬಿಜೆಪಿ ಇಲ್ಲಿ ಜಿಲ್ಲೆಯಲ್ಲಿ. ಆದ ಕಾರಣ ಧೀಮಂತ ನಾಯಕರು ಉಳಿಸಿಕೊಳ್ಳಬೇಕಾದ್ರೆ ಪಕ್ಷದಲ್ಲಿ ಅವರ ನೇತೃತ್ವದಲ್ಲಿ ಯಾರಿಗೆ ಪಕ್ಷ ತಗೋಬೇಕಾದ್ರೆ ಅವರಿಗೆ ಕಿವಿಗಿಟ್ಟು ಅವರಿಗೆ ಒಪ್ಪಂದ ಅವ್ರಿಗೆ ಸರಿಯಾಗಿ ಅವ್ರ ಗಮನಕ್ಕೆ ತಂದು ತಗೋಬೇಕಂತ ನಮ್ದೊಂದು ಇದು ಇದೆ ಇವರಿಗೆ.
ಈಗ ಲೋಕಸಭಾ ಚುನಾವಣೆ ಇದೆ. ಪಕ್ಷ ಏನ್ ಡಿಸಿಷನ್ ತಗೋಬೇಕು ಇಂಥ ಸಂದರ್ಭದಾಗ ಅಂದ್ರೆ, ನಮ್ಮ ಕ್ಯಾಂಡಿಡೇಟ್ ಗೆಲ್ಲಬೇಕಾದ್ರೆ ಏನೇನು ಮಾಡಬೇಕು ರಣತಂತ್ರಗಳು ಅಂತ ಅವ್ರು ಮಾಡ್ತಾರೆ.
Okay sir,
50,000 vote ತಗೊಂಡವರೊಬ್ರು ನಿಮ್ಮ ಪಕ್ಷಕ್ಕೆ ಬರ್ತೀನಿ ಅಂದ್ರೆ, XYZ candidate ಯಾರೋ, ಯಾರ ಅಣ್ಣ ತಮ್ಮ ಏನು ಬೇಕಾಗಿಲ್ಲ, 50,000 ಓಟ್ ತಗೊಂಡವರೊಬ್ರು ನಿಮ್ಮ ಪಕ್ಷಕ್ಕೆ ಬರ್ತೀನಿ ಅಂದ್ರೆ ನಿಮ್ಮ ಪಕ್ಷಕ್ಕೆ ಬಲ ಬರುತ್ತಾ, ಏನಾಗುತ್ತಾ?
okay okay okay, done done sir.
ಪಕ್ಷ ಯಾಕೆ ಬೇಡ ಅಂತಿದ್ದೀರಿ ನೀವು?
ಅವರು ಪಕ್ಷದಿಂದ ನಿಂತು ಓಟ್ ತಗೊಂಡಿಲ್ಲ. 51,000 ಪಕ್ಷೇತರವಾಗಿ ನಿಂತು ತಗೊಂಡ್ರೆ ಅವರಿಗೆ ಕೆಲವೊಂದು ಜಾತಿ ಓಟ್ಗಳು ಅವು ಈಗ ಬಿಜೆಪಿ ಬಂದ್ರೆ ಅವು ಬರೋದಿಲ್ಲ. ನಮ್ಮ ಕನಿಷ್ಠ ಏನಿಲ್ಲ ಅಂದ್ರೆ 60ರಿಂದ 70% ಓಟ ಅವರು ಬಿಜೆಪಿ ಬಂದ್ರು ಓಟ್ ಬರೋದಿಲ್ಲ. ಅಲ್ಲಿ ಪಕ್ಷೇತರವಾಗಿ ನಿಂತಾರ ಅಂತ ಹೇಳಿ ಅವ್ರಿಗೆ ಓಟ್ ಹಾಕಿದ್ದಾರೆ ಹೊರತು ಅವ್ರ ಪಕ್ಷದಿಂದ ನಿಂತರ ಅಷ್ಟು ಓಟ್ ಬೀಳ್ತಿತ್ತು ಅವರಿಗೆ. ಆ ಓಟ್ಗಳು ಇವಾಗ ಲೋಕಸಭಾ ಚುನಾವಣೆಗೆ ಇವ್ರಿಗೆ ತಗೋಬೇಕು, ಇವ್ರಿಗೆ ತಗೊಂಡ್ರೆ 51,000 ಓಟ್ ಬರ್ತೀವಿ, ಅವ್ರ ಪಕ್ಷದ ತಪ್ಪು ಕಲ್ಪನೆ ಅದು. ಯಾಕಪ್ಪ ಅಂದ್ರೆ ಅವು ಮೂರು ಸಮುದಾಯ ಇದಾವೆ, ಅವು ಪಕ್ಷ ವೈಸ್ ಓಟ್ ಹಾಕುದಿಲ್ಲ ಅವರು ಬಿಜೆಪಿ ಚುನಾವಣೆಗೆ ಬಂದ್ರ. ಅದರಿಂದ ಯಾವುದೇ ನಮಗ ಪ್ಲಸ್ ಇಲ್ಲ ಅವ್ರಿಗೆ ತೆಗೆದುಕೊಂಡ್ರೆ ಅನ್ನೋ ಉದ್ದೇಶ ಅದ. 51,000 ಓಟ್ ಬರ್ತಾವ, ನಾವ್ ಎಲ್ಲರ ಅವ್ರ ಕ್ಯಾಲ್ಕುಲೇಷನ್ MLA ಚುನಾವಣೆ ತಗೊಂಡ್ರೆ ಲೋಕಸಭಾ ಚುನಾವಣೆ 51,000 ಮತ ಅವ್ರ ಬಳಿ ಉಳಿದಿಲ್ಲ. ಅವ್ರು ಬಿಜೆಪಿಗೆ ಬಂದ್ರೆ ಓಟ್ ಹಾಕುದಿಲ್ಲ. ಬಹಳ ಬಲಾಢ್ಯ ಜಾತಿ ಕೋಮುವಾದಿಗಳು ಅದು, ಅವು ಓಟ್ ಹಾಕೋದಿಲ್ಲ ಬಿಜೆಪಿ ಪಕ್ಷಕ್ಕೆ.
ಇಲ್ಲ, ಈಗ ಇವ್ರಿಗೆ ನಿತಿನ್ ಅವ್ರಿಗೆ ಯಾರಾದ್ರೂ ನಿಮ್ಮ ರಾಜ್ಯ ಮಟ್ಟದ ಮತ್ತೆ ಜಿಲ್ಲಾ ಮಟ್ಟದ ನಾಯಕರ ಸಂಪರ್ಕ ಏನಾದ್ರು ಮಾಡಿದಾರ?
ಅದು ನಮಗ ಊಹಾಪೋಹ ಇದ್ದಿದೆ ಸರ್ ಜಿಲ್ಲೆಯಲ್ಲಿ. ಅದನ್ನ ನಾವು ಕಿವಿಗೆ ಬಿದ್ದಿದ್ರಿಂದ ಇವತ್ತು ನಾವು ಜಿಲ್ಲೆ ರಾಜ್ಯ ನಾಯಕರಿಗೆ ಒಂದು ಸಂದೇಶ ಮುಟ್ಟಿಸ್ಬೇಕು ಇಲ್ಲಿ ಸ್ಥಳೀಯವಾಗಿ ಏನದ ಜಿಲ್ಲೆ ಒಳಗ ತಾಲೂಕಿನ ಒಳಗ ಅನ್ನೋ ಉದ್ದೇಶದಿಂದ ನಾವು ಪತ್ರಿಕಾಗೋಷ್ಠಿ ಕರಿತೀವಿ ಸರ್ ಅಷ್ಟೇ.
ಈಗ ಮಾಲೀಕ್ ಅವರು ಓಕೆ ಅಂತಂದ್ರೆ ನೀವೆಲ್ಲ ಅಗ್ರಿ ಆಗ್ತಾರೆ ಅಷ್ಟು ಜನ?
ಹಾ, ನಮ್ಮ ನಾಯಕರೇ ಅವರೇ ಹೈಕಮಾಂಡ್ ನಮಗೆ ಇದ್ದಂಗೆ, ಮತ್ತೆ ನಮ್ಮ ತಾಲೂಕಿಗೆ ನಮ್ಮ ಜಿಲ್ಲೆ ಅವ್ರು ಓಕೆ ಅಂದ್ರೆ ನಾವು ಅದಕ್ಕೆ ನಿನ್ನ ಅಭಿಪ್ರಾಯ ನಮ್ಮದೆಲ್ಲ ತಮ್ಮಲ್ಲಿ.
ನಿಮ್ಮ ಹೆಸರು?
ಈಗ ಮಾಲೀಕ್ ಅವರಿಗೆ ಗಮನಕ್ಕೆ ತರದೇನೆ ರಾಜ್ಯ ಮಟ್ಟದ ನಾಯಕರು ನಿರ್ಧಾರ ತಗೊಳ್ತಾರೆ, ನಿಮ್ಗೆ ಯಾಕೆ ಡೌಟ್ ಯಾಕೆ ಬರ್ತಾ ಇದೆ ಅಂತ?
ಅದು ಸರ್, ನಮಗ ಒಂದು ಒಂಕು ಬರ್ತಾ ಇದೆ ಸರ್.
ಯಾಕೆ ನಿಮ್ ನಾಯಕರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ?
ಇಲ್ಲ, ಅವರು ಮ್ಯಾಗಿಂದ ಸಿಟಿ ರವಿ ಅವರಿಗೆ ಇವರಿಗೆ ಹಿಡಿದು ಸೇರ್ತೀನಿ. ನಮ್ಮ ಭಾಗದಾಗ 6 ಬಾರಿ ಗೆದ್ದು ಬಿಜೆಪಿ ಪಕ್ಷ ಯಾರು ಶಾಸಕರಿಲ್ಲ. ಅವರೆಲ್ಲ 3-4 ಸಾರಿ ಗೆದ್ದರು, ಅವ್ರಿಗೆ ಹಿಡ್ಕೊಂಡು ಹೋಗೋದೇನಂದ್ರೆ ಅಣ್ಣ ಸ್ವತಃ 6 ಬಾರಿ ಗೆದ್ದು ಮಾಜಿ ಸಚಿವರು ಅದಾರ, ತಮ್ಮದೇ ಆದಂತ ಒಂದು ಹೆಸರದ ರಾಜ್ಯದೊಳಗ. ಇವ್ರ ಮುಖಾಂತರ ಸೇರ್ಪಡೆ ಆಗ್ಬೇಕಲ್ರಿ. ಆಗ್ಬೇಕಂದ್ರ ಇಲ್ಲ
ಅವ್ರೆಲ್ಲೂ ಬಿಜೆಪಿ ಬರ್ತೀನಿ ಅಂತ ಹೇಳೇ ಇಲ್ಲ, ನೀವ್ ಯಾಕೆ ಹೆದರ್ಕೋತಿದ್ದೀರಿ ಅಂತ?
ಇಲ್ಲ ಅಂದಿದಾರಲ್ಲ, ನೀನು ಬಿಜೆಪಿ ಕಾಂಗ್ರೆಸ್ ಎರಡೂ ಸಂಪರ್ಕ ಮಾಡಿದಾರೆ ಅಂತ ಹೇಳಿದಾರೆ ಸರ್.
ಇಲ್ಲ, ಯಾವುದು ಅಂದಿಲ್ಲ
ಇಲ್ಲ, ಅವರೆಲ್ಲ ನೇರವಾಗಿ ಎಲ್ಲೂ ಹೇಳಿಲ್ಲ.
ನಿನ್ನೆ ಹೇಳಿದಾರೆ. ಇಲ್ಲ ಇಲ್ಲ ಇಲ್ಲ, ನಾನು ಕೇಳಿದ್ದೀನಿ.
ಅವ್ರು ಯಾವ
ನಿನ್ನೆ ನನಗೆ ಎರಡು ಪಕ್ಷದವರು ನನ್ನ ಸಂಪರ್ಕದಲ್ಲಿದ್ದಾರೆ, ನಾ ತೆಗೆದುಕೊಂಡ ನಿರ್ಣಯ ನೀವೆಲ್ಲ ಬದ್ದಿರ್ತೀರಿ ಅಂತ ಕೇಳಿ ಸಲುವಾಗಿ ನಮ್ಮ ಕಿವಿ ಬರ್ನ ಬಂದಿದೆ ಸರ್.
ಅದೇ ಅವರು ನಿಮ್ ಪಾರ್ಟಿಯವರು ಸಂಪರ್ಕದಲ್ಲಿ ಇರಬಹುದು.
ಹಾ,
ಈಗ ನಿತಿನ್ ಅವರು ನಿಮ್ ಪಕ್ಷಕ್ಕೆ ಬಂದ್ರೆ ನಿಮ್ ಪಕ್ಷಕ್ಕೆ ಬಲ ಬರುತ್ತಾ ಬರಲ್ಲ?
ನಾ ಹೇಳಿದಲ್ಲ ಸರ್, 51,000 ಮತ ಏನಾದ್ರು ನೋಡಿ ನೀವು ಅವ್ರಿಗೆ ತಗೊಂಡಿದ್ದೆ ಆದ್ರೆ ಮೈನಸ್ ಇದೆ.
ಇಲ್ಲ.
ಅವು ಉಳಿದಿದ್ದ ಕಾಸ್ಟ್ಗಳು 3 ಅವೆ. ಪಕ್ಷಾಂತರ ನಿಂತ್ರತೆ ಓಟ್ ಹಾಕಿದ್ದಾರೆ ಅವರಿಗೆ. ಪಕ್ಷಕ್ಕೆ ಬಂದ್ರೆ ಆ ಓಟ್ಗಳು ಬರೋದಿಲ್ಲ. ಸಮುದಾಯದ ಓಟ್ಗಳು ಕಟ್ ಆಗೋ ಚಾನ್ಸ್ ಇದೆ. ಆಲ್ಮೋಸ್ಟ್ 99% ಇದೆ. ಇವ್ರಿಗೆ ಬರೋದು ಮತ್ತೆ 10,000 ರಿಂದ 15,000 ಓಟ್.
ತಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಅಲ್ಸಂಗಿ ಅಂತ ಹೇಳಿ ಸರ್, ಬಿಜೆಪಿ ಮುಖಂಡರು ಸರ್.
ಏನಾಗಿದೆ?